ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ ಸತ್ಯ ಸುದ್ದಿ ನ್ಯೂಸ್ ಕನ್ನಡ.
ನಮಸ್ಕಾರ ವೀಕ್ಷಕರೇ, ಸತ್ಯ ಸುದ್ದಿಯಲ್ಲಿ ನಿಮಗೆ ಸ್ವಾಗತ. ಭಾರತೀಯ ಜನತಾ ಪಾರ್ಟಿ ನೂತನ ಮಂಡಲ ಅಧ್ಯಕ್ಷರ ಪದಗ್ರಹಣ ಸಮಾರಂಭ. ಹೌದು ವೀಕ್ಷಕರೇ, ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ತಾಲೂಕು ಹರಪನಹಳ್ಳಿ ಪಟ್ಟಣದ ತರಳಬಾಳು ಕಲ್ಯಾಣ ಮಂಟಪದಲ್ಲಿ ಜರುಗಿದ ಭಾರತೀಯ ಜನತಾ ಪಾರ್ಟಿ ನೂತನ ಮಂಡಲ ಅಧ್ಯಕ್ಷರ ಪದಗ್ರಹಣ ಸಮಾರಂಭವನ್ನು ಹಮ್ಮಿಕೊಳ್ಳಲಾಯಿತು. ಈ ಸಮಾರಂಭದಲ್ಲಿ ಜಿಲ್ಲಾ ಅಧ್ಯಕ್ಷರಾದ ಸಂಜೀವ್ ರೆಡ್ಡಿರವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದರು. ಜಿ ಕರುಣಾಕರ್ ರೆಡ್ಡಿ ಮತ್ತು ಬಂಗಾರಿ ಹನುಮಂತಪ್ಪ ಎಸ್ ಟಿ ಮೋರ್ಚಾ ಅಧ್ಯಕ್ಷರಾದ ಹೊನ್ನಳ್ಳಿ ಮಾಜಿ ಸಚಿವರಾದ ಎಂ ಪಿ ರೇಣುಕಾಚಾರ್ಯ, ಚನ್ನಗಿರಿ ಶಾಸಕರ ಮಂಡಲ ಮಲ್ಲಿಕಾರ್ಜುನ್, ಹಡಗಲಿ ಶಾಸಕರಾದ ಕೃಷ್ಣ ನಾಯಕ್ ಮತ್ತು ವಿಜಯನಗರ ಜಿಲ್ಲೆಯ ಅಧ್ಯಕ್ಷರು ಸಂಜೀವ್ ರೆಡ್ಡಿ, ಲೋಕೇಕಿರಿ ನಾಗರಾಜ್ ಹಾಗೂ ಮಂಡಲ ಅಧ್ಯಕ್ಷರು ಯಡಿಹಳ್ಳಿ ಶೇಖರಪ್ಪ, ದಾವಣಗೆರೆಯ ಅಜಯ್ ಕುಮಾರ್ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಬಳಿಕ ಹೊನ್ನಳ್ಳಿ ಮಾಜಿ ಸಚಿವರಾದ ರೇಣುಕಾಚಾರ್ಯರವರು ಹರಪನಹಳ್ಳಿಯಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ನಮ್ಮ ಕರುಣಾಕರ್ ರೆಡ್ಡಿ ಅವರ ಅವಧಿಯಲ್ಲಿ ಮಾಡಿದ್ದಾರೆ. ಆ ದೃಷ್ಟಿಯಲ್ಲಿ ನೂತನ ಮಂಡಲ ಅಧ್ಯಕ್ಷರ ಒಂದು ಸಂಘಟನೆಯಲ್ಲಿ ಪಕ್ಷ ಬಲಪಡಿಸಿ ಮುಂದಿನ ದಿನಮಾನಗಳಲ್ಲಿ ಬಿಜೆಪಿ ಪಕ್ಷಕ್ಕೆ ಬಹುಮತ ತನ್ನಿ ಎಂದು ನುಡಿದರು. ನಂತರ ಮಾತನಾಡಿದ ಹರಪನಹಳ್ಳಿಯ ಮಾಜಿ ಶಾಸಕರು ಮಾಜಿ ಕಂದಾಯ ಸಚಿವರಾದ ಕರುಣಾಕರ್ ರೆಡ್ಡಿರವರು ಹರಪನಹಳ್ಳಿಯ ನೂತನ ಮಂಡಲ ಅಧ್ಯಕ್ಷರಿಗೆ ಶುಭ ಕೋರಿ ಬಳಿಕ ಮಾತನಾಡಿದವರ ಮುಂಬರುವ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷ ಅಧಿಕಾರಕ್ಕೆ ಬರಬೇಕಾದರೆ ಎಲ್ಲರೂ ಒಗ್ಗಟ್ಟಿನಿಂದ ಕೆಲಸ ಮಾಡಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ಬಿಜೆಪಿಯ ಮುಖಂಡರು ಹಾಗೂ ಕಾರ್ಯಕರ್ತರು ಉಪಸ್ಥಿತಿ ಇದ್ದರು. ವರದಿ ಬಿ ಸಲೀಂ ಸಾಬ್ ಉಮ್ಮಲ್ಗಟ್ಟಿ, ಸತ್ಯಸುದ್ದಿ ನ್ಯೂಸ್ ಕನ್ನಡ, ಹರಪನಹಳ್ಳಿ.
ನಿಮ್ಮ ಸಂತೋಷವನ್ನ ಸಾಹೇಬರಿಗೆ ಹಂಚ್ಕೋಬೇಕಂತೇಳಿ ಈ ಮೂಲಕ ಮತ್ತೊಮ್ಮೆ ತಮಗೆ ವಿನಂತಿ ಹೇಳುದು. ಎದೆಲಿಂದ ಬಂದಂತ ಎಲ್ಲ ಕಾರ್ಯಕರ್ತರು ವೇದಿಕೆ ಮೇಲೆ ಪ್ರೀತಿ ವಿಜಯ.
ಅತ್ಯಧಿಕ ಮತದಲ್ಲಿ ನಮ್ಮ ಕರ್ನಾಟಕ ರೆಡ್ಡಿಯವರ ಕಾರ್ಯಕರ್ತ ಬಂಧುಗಳೇ, ಹರಪನಹಳ್ಳಿ ಕ್ಷೇತ್ರದಲ್ಲಿ ಸುಮಾರು ಮೂವತ್ತು ಗ್ರಾಮ ಪಂಚಾಯತಿಗಳಿರ್ತಕ್ಕಂಥದ್ದು, ಸುಮಾರು ಇನ್ನೂರ ಐವತ್ತೇಳು ಬೂತ್ಗಳಿರ್ತಕ್ಕಂಥದ್ದು, ಏಳು ಜಿಲ್ಲಾ ಪಂಚಾಯತಿಗಳಿರ್ತಕ್ಕಂಥದ್ದು, ಒಂದು ಟೌನ್ ಇರ್ತಕ್ಕಂಥದ್ದು.
ದುಡ್ಡಿನ ಇವತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಹಬ್ ಬೆಂಗಳೂರು ಬರೋದು ಇವತ್ತು ಆಂಧ್ರ ಪಾಲಾಗಿ ಸಹ ಬಹಳ ದುಃಖ ಆಯಿತು. ಕಾರಣ ಅಷ್ಟೇ, ಇಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲ, ಇವತ್ತು ರಸ್ತೆಗಳಿಲ್ಲ, ರಸ್ತೆಗಳು ಇದ್ರು ಕೂಡ ಗುಂಡಿಯಾಗಿ ಮಾರ್ಪಟ್ಬಿಟ್ಟಿದ್ದಾವೆ. ಇವತ್ತು ಒಳ್ಳೆ ರೀತಿಯ
माता की।
ನರೇಂದ್ರ ಮೋದಿ ಅವರಿಗೆ, ಜೆ ಪಿ ನಡ್ಡಾ ಅವರಿಗೆ, ಅಮಿತ್ ಶಾ ಅವರಿಗೆ, ಕರ್ನಾಟಕ ರಾಜ್ಯದ ರಾಜ ಹುಲಿ ಯಡಿಯೂರಪ್ಪನವರಿಗೆ, ಮರಿ ಹುಲಿ ವಿಜಯೇಂದ್ರ ಅವರಿಗೆ, ನಿಮ್ಮೆಲ್ಲರ ಪ್ರೀತಿಯ ಮನೆ ಮಗ ಕರುಣಾಕರ್ ರೆಡ್ಡಿ ಅವರಿಗೆ, ಈ ಸಮಾರಂಭದ ಕೇಂದ್ರ ಬಿಂದು ಅಭಿವೃದ್ಧಿ ಅಧಿಕಾರಿಗಳು, ನಿಮ್ಮೆಲ್ಲರ ಮನೆಯ ಮಗ, ಸಹೋದರ, ಮುಂದಿನ ದಿನಮಾನಗಳಲ್ಲಿ ನಿಮ್ಮೆಲ್ಲರ ಆಶೀರ್ವಾದವನ್ನು ಪಡೆದು ಹರಪನಹಳ್ಳಿ.
ನಿಮ್ಮ ಪದಗ್ರಹಣ ಸ್ವಲ್ಪ ಲೇಟ್ ಆಗ್ಬೋದು, ಆದರೆ ನಾವು ಪಕ್ಷದ ಸಂಘಟನೆ ಪ್ರಾರಂಭ ಮಾಡೋಣ, ಶಕ್ತಿ ಕೇಂದ್ರ ಪ್ರಮುಖರನ್ನ ಮಾಡೋಣ, ಗ್ರಾಮ ಘಟಕದ ಅಧ್ಯಕ್ಷರನ್ನ ಮಾಡೋಣ, ಬೂತ್ ಸಮಿತಿ ಅಧ್ಯಕ್ಷರನ್ನ ಮಾಡೋಣ, ಬಿ ಎಲ್ ಎ ಟೂ ಆಗಿರಲಿ, ಇವೆಲ್ಲ ಕೆಲಸಗಳು ಮಾಡೋಣ ಅಂತ ಹೇಳಿದಾಗ ಅವ್ರ ಕಾಲಿಗೆ ಚಕ್ರ ಕಟ್ಕೊಂಡಂಗೆ ಶೇಖರಪ್ಪ ಮತ್ತು ಪದಾಧಿಕಾರಿಗಳೆಲ್ಲರೂ ಉಪಾಧ್ಯಕ್ಷರಾಗಿರಲಿ, ಪದಾಧಿಕಾರಿ.
ನಮ್ಮ ಸಾಹೇಬರು ಪೂರ್ವಕ್ಕೆ ಸೂರ್ಯ ಹುಟ್ಟೋದು ಎಷ್ಟು ಸತ್ಯನೋ ನಮ್ಮ ಸಾಹೇಬರು ಗೆಲ್ಲೋದು ಅಷ್ಟೇ ಸತ್ಯ. ಈ ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಇಚ್ಛೆ ಪಡ್ತೇನೆ. ಇನ್ನೊಂದು ಮಾತು, ಇವತ್ತು ಕಾಂಗ್ರೆಸ್ ಸರ್ಕಾರ ಈ ಐದು ಗ್ಯಾರಂಟಿಗಳಿಗೆ ಅರವತ್ತೈದು ಎಪ್ಪತ್ತು ಸಾವಿರ ಕೋಟಿ ಹಾಕಿ ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಅಭಿವೃದ್ಧಿ ಕಾರ್ಯಕ್ರಮ ಎಲ್ಲ ನಿಲ್ಲಾಗಿರುವಂತದ್ದು ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಆದ್ದರಿಂದ ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ನಮ್ಮ ಕರುಣಾಕರ್ ರೆಡ್ಡಿ ಸಾಹೇಬರನ್ನ ತಾವು ಗೆಲ್ಲಿಸಿಕೊಡ್ಲೇಬೇಕು ಅಂತ ಮಾತನ್ನ ಮತ್ತೊಮ್ಮೆ ನಿಮ್ಮನ್ನು ವಿನಂತಿ ಮಾಡಿ ಕೇಳ್ಕೊಳ್ತಾ ಇದ್ದೀನಿ. ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮ್ಮ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೂ, ನಮ್ಮ ತಾಲೂಕಿನಲ್ಲಿ ಎಲ್ಲಾ ಹಳ್ಳಿಯಿಂದ ಬಂದಿರತಕ್ಕಂಥ ಬಿಜೆಪಿಯ ಮುಖಂಡರಿಗೂ, ಕಾರ್ಯಕರ್ತರಿಗೂ ಮತ್ತು ಅಕ್ಕ ತಂಗಿಯರಿಗೂ, ಮಾಧ್ಯಮ ಮಿತ್ರರಿಗೆ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.